ಹಾಯ್ ಸ್ನೇಹಿತರೆ, welcome back to our YouTube channel Pavan lifestyle Vlogs YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬಕ್ಕೆ ಮರದ ಬಾಗಿನವನ್ನು ಜೋಡಿಸುವ ರೀತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿ. ಮೊದಲು ಒಂದು ಮರವನ್ನು ತಗೋಬೇಕು, ಅದಕ್ಕೆ ಅರಿಶಿಣವನ್ನು ಹಚ್ಕೊಂಡಿರಬೇಕು. ಅದಾದಮೇಲೆ 5 ಮೂಲೆಗೂ ಕೂಡ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಕೋಬೇಕು ಸ್ನೇಹಿತರೆ. ಅದಾದ ಮೇಲೆ ಒಂದು ಅಗ್ರ ಇರುವ ಬಾಳೆ ಎಲೆಯನ್ನು ತಗೊಂಡು ಅದನ್ನು ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಫೇಸ್ ಬರೋ ಥರ ಇಟ್ಟಿರಬೇಕು. ಅದರಲ್ಲಿ ಬ್ಲೌಸ್ ಪೀಸನ್ನು ಕೂಡ ಹಾಕ್ಬೋದು. ಆ ಒಂದು ಬಾಳೆದೆಲೆ ಇಟ್ಟ ಮೇಲೆ ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಪೂಜೆ ಮಾಡ್ಕೋಬೇಕು. ಎರಡು ವೀಳ್ಯದೆಲೆ ಅಡಿಕೆಯನ್ನು ತಗೊಂಡು ಮರದ ಬಾಗಿನದಲ್ಲಿ ಮೊದಲು ಅದನ್ನು ಇಡಬೇಕು. ಅದಾದ ಮೇಲೆ ಅದಕ್ಕೆ ಒಂದು ತೆಂಗಿನಕಾಯಿನನ್ನು ಕೂಡ ಇಡಬೇಕು. ನಿಮಗೆಲ್ಲ ಗೊತ್ತೇ ಇರುತ್ತೆ, ಮನೆಯಲ್ಲಿ ಯಾರೇ ಮುತ್ತೈದೆಯವರು ಬಂದರೂ ಕೂಡ ಎರಡು ವೀಳ್ಯದೆಲೆ ಅಡಿಕೆ ತಾಂಬೂಲವನ್ನು ಕೊಡುವ ಪದ್ಧತಿ ಇದೆ. ಅದಾದ ಮೇಲೆ ಅದಕ್ಕೆ ಬ್ಲೌಸ್ ಪೀಸನ್ನು ಕೂಡ ಹಾಕಬೇಕು. ಮರದ ಬಾಗಿನದಲ್ಲಿ ಉದ್ದಿನ ಬೇಳೆಯನ್ನು ಇಡ್ತೀವಿ. ಅದಾದ ಮೇಲೆ ತೊಗರಿ ಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ರವೆ, ಬೆಲ್ಲದ ಅಚ್ಚು, ಅಕ್ಕಿಯನ್ನು ಕೂಡ ಇಡ್ತೀವಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾವು ಮರದ ಬಾಗಿನದಲ್ಲಿ ಧಾನ್ಯಗಳನ್ನು ಯಾಕೆ ಇಡ್ತೀವಿ ಅಂದರೆ, ನಾವು ಧಾನ್ಯವನ್ನು ಇಟ್ಟು ಕೊಡೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ಧಾನ್ಯಗಳ ಕೊರತೆ ಬರದೇ ಇರಲಿ, ಎಷ್ಟೇ ಜನ ಮನೆಗೆ ಬಂದರೂ ಕೂಡ ಊಟಕ್ಕೆ ಹಾಕುವ ಶಕ್ತಿ ನಮ್ಮ ಕುಟುಂಬಕ್ಕೆ ಸಿಗಲಿ ಅನ್ನುವ ಒಂದು ನಂಬಿಕೆ. ಜೊತೆಗೆ ಈ ಒಂದು ಮರದ ಬಾಗಿನದಲ್ಲಿ ಅರಿಶಿನ ಕುಂಕುಮವನ್ನು ಅಂದರೆ ಮಂಗಳ ದ್ರವ್ಯವನ್ನು ಕೊಡ್ತೀವಿ. ಅದಾದಮೇಲೆ ಮುತ್ತೈದೆಗೆ ಬಾಗಿನದ ಜೊತೆಯಲ್ಲಿ ಬಳೆಯನ್ನು ಕೂಡ ಇಡ್ತೀವಿ. ಆದಷ್ಟು ಕೆಂಪು ಅಥವಾ ಹಸಿರು ಬಳೆಯನ್ನೇ ಜಾಸ್ತಿ ಇಡ್ತೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರೋ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಒಂದು ವಿಡಿಯೋ ನೋಡ್ತಾ ಇರೋರು ನಿಮ್ಮ ಮನೆಯಲ್ಲೂ ಕೂಡ ಯಾವ ರೀತಿ ಮರದ ಬಾಗಿನವನ್ನು ಜೋಡಿಸಿದ್ದೀರಾ ಅದನ್ನು ಕಮೆಂಟ್ ಮಾಡಿ. ಮರದ ಬಾಗಿನಕ್ಕೆ ಬಿಚ್ಚೋಲೆ ಸೆಟ್ಟನ್ನು ಕೂಡ ಹಾಕ್ತೀವಿ. ಬಿಚ್ಚೋಲೆ ಅಂತ ಹೇಳಿದರೆ ನೀವು ಗ್ರಂಥಿಗೆ ಅಂಗಡಿಗೆ ಹೋದರೆ ಸಿಗತ್ತೆ, ಅದನ್ನು ಕೂಡ ಬಾಗಿನದಲ್ಲಿ ಹಾಕ್ತೀವಿ. ಅದಾದಮೇಲೆ ತೆಂಗಿನಕಾಯಿಗೆ ಅರಿಶಿಣ ಮತ್ತು ಕುಂಕುಮವನ್ನು ಇಡಬೇಕು. ಯಾವತ್ತೂ ಅರಿಶಿನ ಕುಂಕುಮ ಇಡದೇನೆ ತೆಂಗಿನಕಾಯಿನ ಕೊಡಬಾರ್ದು. ಯಾಕಂದರೆ ಫಲ ಮನೋರಥ ಫಲ ಅಂತ ಹೇಳ್ತಾರೆ. ಅಂದರೆ ಫಲವನ್ನು ಕೊಡೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಏನು ಅಭಿಷ್ಟ ಇದೆಯೋ ಅದು ಸಿದ್ಧಿಯಾಗತ್ತೆ ಅನ್ನೋದು. ಇಷ್ಟು ಧಾನ್ಯಗಳನ್ನು ಇಟ್ಟು ಅದರ ಮೇಲೆ ಇನ್ನೊಂದು ಮರವನ್ನು ಇಡಬೇಕು.
ಮರವನ್ನು ಇಟ್ಟ ಮೇಲೆ ಆ 5 ಮೂಲೆಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಕೆಲವು ಕಡೆ ಮರದ ಬಾಗಿನಕ್ಕೆ ಅರಿಶಿನದ ಕೊಂಬನ್ನು ದಾರದಲ್ಲಿ ಕಟ್ಟಿಬಿಟ್ಟು ಮರಕ್ಕೆ ಕಟ್ಟುವಂಥ ಪದ್ಧತಿಯೂ ಕೂಡ ಇದೆ. ಅದನ್ನು ಕೂಡ ನಾವು ಮಾಡ್ಬೋದು. ಯಾಕೆಂದರೆ ನಾವು ಯಾಕೆ ಕಟ್ಟೋದಿಲ್ಲ ಅಂದರೆ, ಬಿಚ್ಚೋಲೆ ನಾವೇನು ಹಾಕಿದ್ದೀವಲ್ವ ಅದರಲ್ಲೂ ಕೂಡ ಅರಿಶಿಣದ ಕೊಂಬಿರುತ್ತೆ. ಹಾಗಾಗಿ ನಾವು ಮೇಲ್ಗಡೆ ಮರಕ್ಕೆ ನಾವು ಅರಿಶಿನ ಕೊಂಬನ್ನು ಕಟ್ಟಿಲ್ಲ ಸ್ನೇಹಿತರೆ. ಮರದ ಮೇಲೂ ಕೂಡ 2 ವೀಳ್ಯದೆಲೆ ಅಡಿಕೆಯನ್ನು ಇಟ್ಕೋಬೇಕು. ಅದಾದಮೇಲೆ ಗೆಜ್ಜೆ ವಸ್ತ್ರವನ್ನು ಇಡಬೇಕು. ನಾವು ಹೇಗೆ ಆಭರಣ ಹಾಕ್ಕೊತೀವೋ ಅದೇ ಥರ ಇದು ದೇವರಿಗೆ ಆಭರಣ ಅನ್ನಲಾಗ್ತದೆ. ಹಾಗಾಗಿ ಗೆಜ್ಜೆ ವಸ್ತ್ರವನ್ನು ಇಡಬೇಕು. ಅದಾದಮೇಲೆ ಯಥಾನುಶಕ್ತಿ ದಕ್ಷಿಣೆಯನ್ನು ವೀಳ್ಯದೆಲೆ ಮೇಲಿಟ್ಟು, ಜೊತೆಗೆ ಒಂದು ಹಣ್ಣನ್ನು ಇಟ್ಟು ಬಂದಂಥ ಮುತ್ತೈದೆಗೆ ಈ ಬಾಗಿನವನ್ನು ಕೊಡುವುದು ಕ್ರಮ ಸ್ನೇಹಿತರೆ. ಮರದ ಬಾಗಿನವನ್ನು ಜೋಡಿಸುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ಯಾಕೆ ತಡ ಸ್ನೇಹಿತರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ಬೈ.